ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸರ್ಕಾರದ ಆದೇಶ ಬಂದಿದೆ. ಯಾವ ಯಾವ ಒಂದು ಡಿಸ್ಟಿಕ್ನಲ್ಲಿ ಅರ್ಜಿನ ಕರೆದಿದ್ದಾರೆ, ಒಂದು ಡೀಟೇಲ್ಸ್ ಆಗಿರುವಂಥ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವ ಜಿಲ್ಲೆಯಲ್ಲಿ ಮತ್ತು ಯಾವ ತಾಲೂಕಿನಲ್ಲಿ ಅನ್ನೋದು ಕೂಡ ಇಲ್ಲಿ ಲೈವ್ ಪ್ರೂಫಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವೆಬ್ಸೈಟಲ್ಲೇ ನಾನು ತಿಳಿಸ್ಕೊಡ್ತೀನಿ. ನೀವು ಕೂಡ ನಿಮ್ಮ ಕಣ್ಣಾರನೇ ನೋಡ್ಬೋದು ಯಾವ ಯಾವ ತಾಲೂಕು ಮತ್ತು ಯಾವ ಜಿಲ್ಲೆಗಳಲ್ಲಿ ಅಂತ. ನೀವು ಕೇಳ್ಬೋದು, ಕರ್ನಾಟಕದಾದ್ಯಂತ 31 ಜಿಲ್ಲೆಗೂ ಕೂಡ ಬಿಟ್ಟಿದ್ದಾರೆ ಅಂತ. ಇಲ್ಲ ಸ್ನೇಹಿತರೆ, ಹಾಗೇನಿಲ್ಲ. ಯಾವ ಡಿಸ್ಟಿಕ್ನಲ್ಲಿ ಹೆಲ್ಪರು ಮತ್ತು ಟೀಚರ್ ಯಾವ ಹುದ್ದೆಗಳು ಖಾಲಿ ಇವೆ, ಅವು ಮಾತ್ರ ಅರ್ಜಿನ ಕರೆದಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮೊದಲಿಗೆ ನೀವು ನೋಡ್ಬೋದು, ಮೊದಲಿಗೆ ಬಂದು ಬೆಂಗಳೂರು ರೂರಲ್ ಬಿಟ್ಟಿದ್ದಾರೆ. ಅದರಲ್ಲಿ ತಾಲೂಕುಗಳು ಯಾವುವು ಮತ್ತು ಇದು ಡಿಸ್ಟಿಕ್ ಮಾತ್ರ ಬೆಂಗಳೂರು ರೂರಲ್ ಅಂತ ಗೊತ್ತಾಯಿತು. ಯಾವ ಯಾವ ತಾಲೂಕಿನಲ್ಲಿ ಅಪ್ಲಿಕೇಶನ್ನ ಕರೆದಿದ್ದಾರೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದೇ ವೆಬ್ಸೈಟಲ್ಲಿ ಬಂದು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ, ನೆಲಮಂಗಲ ಇಷ್ಟು ತಾಲೂಕಿನಲ್ಲಿ ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಯಾವ್ಯಾವ ಒಂದು ತಾಲೂಕಿನಲ್ಲಿ ಯಾವ ಪೋಸ್ಟ್ಗಳು ಖಾಲಿ ಇದೆ ಇಲ್ಲಿ ನೋಡಿ. ಮೊದಲಿಗೆ ದೇವನಹಳ್ಳಿಯಲ್ಲಿ ಟೀಚರು ಮತ್ತು ಹೆಲ್ಪರು ಎರಡು ಹುದ್ದೆಗಳು ಖಾಲಿ ಇದೆ, ನೋಡ್ಬೋದು ನೀವು. ಇಲ್ಲಿ ಕೆಳಗಡೆ ತೋರಿಸ್ತದೆ ನೋಡಿರಿ, ಅಂಗನವಾಡಿ ವರ್ಕರ್ಸ್ ಅಂತ. ಇನ್ನೊಂದು ಸೆಲೆಕ್ಟ್ ಮಾಡಿದರೆ ಇಲ್ಲಿ ನೋಡಿ, ಅಂಗನವಾಡಿ ಹೆಲ್ಪರ್ ಅಂತ. ಈ ರೀತಿಯಾಗಿ ನೀವು ನೋಡ್ಕೋಬೋದು. ಇಲ್ಲಿ ಕಾಣಿಸ್ತದೆ ನೋಡಿ ಕೆಳಗಡೆ, ಸೆಲೆಕ್ಟ್ your post, ಹುದ್ದೆಯನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ. ಅದರ ಮುಂದ್ಗಡೆ ನಾವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ ಅದನ್ನು ಅಲ್ಲಿ ನೋಡಿ, ಅಂಗನವಾಡಿ ವರ್ಕರು ಮತ್ತು ಅಂಗನವಾಡಿ ಹೆಲ್ಪರ್ ಅಂತ ಬರ್ತಾಯಿದೆ. ಮತ್ತು ಇಲ್ಲಿ ದೇವನಹಳ್ಳಿ ಆಯಿತು. ದೊಡ್ಡಬಳ್ಳಾಪುರದಲ್ಲಿ ಇಲ್ಲಿ ಕೂಡ ಎರಡು ಹುದ್ದೆ ಖಾಲಿ ಇದೆ, ಟೀಚರು ಮತ್ತು ಹೆಲ್ಪರು, ಅಂಗನವಾಡಿ ಟೀಚರು ಮತ್ತು ಅಂಗನವಾಡಿ ಹೆಲ್ಪರು ಎರಡು ಹುದ್ದೆಗಳು ಖಾಲಿ ಇವೆ. ಹೊಸಕೋಟೆ ಬಂದು ಇಲ್ಲಿ ಕೂಡ ಎರಡು ಹುದ್ದೆ ಖಾಲಿ ಇರುವಂಥದ್ದು, ಟೀಚರು ಮತ್ತು ಹೆಲ್ಪರು ಎರಡು ಹುದ್ದೆಗಳು ಖಾಲಿ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಹೊಸಕೋಟೆ. ನೆಲಮಂಗಲದಲ್ಲಿ ಕೂಡ ಎರಡು ಹುದ್ದೆಗಳು ಖಾಲಿ ಇವೆ.
ಟೀಚರು ಮತ್ತು ಹೆಲ್ಪರು ಎರಡು ಹುದ್ದೆಗಳು ಇಲ್ಲಿ ಖಾಲಿ ಇರುವಂಥದ್ದು ಸ್ನೇಹಿತರೆ. ಅಂದರೆ ಎರಡು ಅಂತಂದರೆ ಎರಡೇ ಇರೋದಿಲ್ಲ. ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರುತ್ತೆ ನೋಡಿ ತಾಲೂಕಿನ ಲೆವೆಲ್ನಲ್ಲಿ, ಅದಕ್ಕೆ ಹೋಗಿ ವಿಚಾರಿಸಿದರೆ ಎಷ್ಟು ಪೋಸ್ಟ್ಗಳು ಆ ತಾಲೂಕಿನಲ್ಲಿ, ಎಷ್ಟು ಹಳ್ಳಿಗಳಲ್ಲಿ ಆ ಒಂದು ಪೋಸ್ಟ್ಗಳು ಖಾಲಿ ಇದೆ ಅಂತ ಇಲ್ಲಿ ತಾಲೂಕು ಮಾತ್ರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಹುದ್ದೆಗಳು ಖಾಲಿ ಇದೆ ಅಂತಂದರೆ ಎರಡೇ ಹುದ್ದೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ಖಾಲಿ ಇರುವಂಥ ಹುದ್ದೆಗಳು ತುಂಬಾ ಇವೆ. ಆದರೆ ಇಲ್ಲಿ ತಾಲೂಕಿನಲ್ಲಿ ಏನು ಹೆಲ್ಪರು ಮತ್ತು ಟೀಚರ್ ಎರಡು ಹುದ್ದೆಗಳು ಖಾಲಿ ಇದೆ ಅಂತ ನಾನು ಹೇಳ್ತಾ ಇರುವಂಥದ್ದು. ಎರಡು ಹುದ್ದೆ ಅಂತಂದರೆ ಕೆಲವರು ಏನು ತಿಳ್ಕೊಂಬಿಡ್ತಾರೆ, ಎರಡೇ ಎರಡು ಪೋಸ್ಟ್ಗಳು ಖಾಲಿ ಇದೆಯಾ ಅಂತ ಈ ರೀತಿ ತಿಳ್ಕೊಳ್ತಾರೆ. ಆ ರೀತಿ ಹೇಳ್ತಾ ಇಲ್ಲ. ಟೀಚರು ಮತ್ತು ಹೆಲ್ಪರು ಎರಡು ಹುದ್ದೆಗಳು ಆ ತಾಲೂಕಿನಲ್ಲಿ ಖಾಲಿ ಇವೆ. ಯಾವ ಯಾವ ಗ್ರಾಮದಲ್ಲಿ, ಯಾವ ಯಾವ ಅಂಗನವಾಡಿಗಳಲ್ಲಿ ಅನ್ನೋದು ನೀವೇ ಅಲ್ಲಿ ಹೋಗಿ ಖುದ್ದಾಗಿ ವಿಚಾರಿಸಿದರೆ ಗೊತ್ತಾಗುತ್ತೆ. ಇಲ್ಲಿ ತೋರಿಸೋದಿಲ್ಲ, ತಾಲೂಕು ಲೆವೆಲ್ನಲ್ಲಿ ಮಾತ್ರ ನಾನು ತಿಳಿಸ್ಕೊಡ್ತಾ ಇರುವಂಥದ್ದು. ಅಲ್ಲಿ ಯಾವ ಯಾವ ಗ್ರಾಮದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೀವೇ ನೋಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಬಹುಶಃ ಬೆಂಗಳೂರು ರೂರಲಲ್ಲಿ 222, ಅಂದರೆ 222 ಪೋಸ್ಟ್ಗಳು ಇಲ್ಲಿ ಖಾಲಿ ಇರುವಂಥದ್ದು ನನ್ನ ಲೆಕ್ಕದ ಪ್ರಕಾರ, ನಾನು ನೋಡಿರುವ ಪ್ರಕಾರ. ಒಟ್ಟು ಬೆಂಗಳೂರು ರೂರಲ್ನಲ್ಲಿ ಬಂದರೆ ನಿಮಗೆ 222 ಹುದ್ದೆಗಳು, ಟೀಚರ್ ಆಗಿರ್ಬೋದು ಮತ್ತು ಹೆಲ್ಪರ್ ಆಗಿರ್ಬೋದು, ಎರಡೂ ಹುದ್ದೆಗಳು ಸೇರಿ 222 ಪೋಸ್ಟ್ಗಳು ಖಾಲಿ ಇದೆ. ಇದು ಈ ಒಂದು ಬೆಂಗಳೂರು ರೂರಲ್ದು ಮಾಹಿತಿ ಆಯಿತು ಸ್ನೇಹಿತರೆ. ಇಲ್ಲಿ ಇನ್ನು ಬಂದು ಇಲ್ಲಿ ಹಾಸನ, ಇಲ್ಲಿ ಹಾಸನದಲ್ಲಿ ಕೂಡ ಒಂದು ಪೋಸ್ಟ್ಗಳು ಖಾಲಿ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, 8 ತಾಲೂಕುಗಳು ಇದು. 8 ತಾಲೂಕಿನಲ್ಲಿ ಕೂಡ ಪೋಸ್ಟ್ಗಳು ಖಾಲಿ ಇದೆ. ಇಲ್ಲಿ ನೋಡ್ಬೋದು. ಮೊದಲಿಗೆ ಸ್ನೇಹಿತರೆ, ಏನಿದು ಆಲೂರು ಅಂತ ಇದೆ ನೋಡಿ, ಅದರಲ್ಲಿ ಕೂಡ ಎರಡು ಪೋಸ್ಟ್ಗಳು ಖಾಲಿ ಇವೆ. ಟೀಚರ್ಸ್ ಮತ್ತು ಹೆಲ್ಪರ್ ಎರಡು ಹುದ್ದೆಗಳು ಖಾಲಿ ಇದೆ. ಇದು ಹಾಸನ ಡಿಸ್ಟಿಕ್ ಇದು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅರಸೀಕೆರೆ ಬಂದು ಇಲ್ಲಿ ಎರಡು ಹುದ್ದೆಗಳು ಖಾಲಿ ಇವೆ. ಟೀಚರ್ ಮತ್ತು ಹೆಲ್ಪರ್ ಎರಡು ಹುದ್ದೆಗಳು ಖಾಲಿ ಇವೆ. ಮತ್ತು ಬೇಲೂರಲ್ಲಿ ಕೂಡ ಎರಡು ಹುದ್ದೆಗಳು ಖಾಲಿ ಇದೆ. ಮತ್ತು ಚನ್ನರಾಯಪಟ್ಟಣದಲ್ಲಿ ಕೂಡ ಎರಡು ಹುದ್ದೆಗಳು ಖಾಲಿವೆ. ಇಲ್ಲಿ ಹಾಸನದಲ್ಲಿ ಬಂದು ನೋಡಿದರೆ ಅಲ್ಲಿ ಕೂಡ ಟೀಚರ್ ಮತ್ತು ಹೆಲ್ಪರ್ ಹುದ್ದೆಗಳು ಖಾಲಿ ಇರುವಂಥದ್ದು. ಇಲ್ಲಿ ಮತ್ತು ಹೊಳೆ ನರಸೀಪುರದಲ್ಲಿ ಇಲ್ಲಿ ಕೂಡ ಮತ್ತು ಟೀಚರು ಮತ್ತು ಹೆಲ್ಪರ್ ಹುದ್ದೆಗಳು ಖಾಲಿ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು.
ಮತ್ತು ಇಲ್ಲಿ ಹೊಳೆನರಸಾಪುರ ಆಯಿತು. ಸಕಲೇಶ್ಪುರದಲ್ಲಿ ಕೂಡ ಟೀಚರು ಮತ್ತು ಹೆಲ್ಪರು ಎರಡು ಹುದ್ದೆಗಳು ಇಲ್ಲಿ ಖಾಲಿ ಇರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಬಂದು ಈ ಎರಡೇ ಡಿಸ್ಟಿಕ್ನಲ್ಲಿ ಈಗ ಅಂಗನವಾಡಿ ಟೀಚರು ಮತ್ತು ಅಂಗನವಾಡಿ ಹೆಲ್ಪರ್ಗಳ ಹುದ್ದೆ ಖಾಲಿ ಇರುವಂಥದ್ದು. ಈ ಪೋಸ್ಟ್ಗಳಿಗೆ ಆನ್ಲೈನ್ ಅರ್ಜಿನ ಆಹ್ವಾನ ಮಾಡಲಾಗಿದೆ. ನೀವು ಸ್ವತಃ ನಿಮ್ಮ ಮೊಬೈಲ್ನಲ್ಲೇ ಕೂಡ ಹಾಕ್ಬೋದು, ಅರ್ಜಿ ಹಾಕ್ಕೊಳ್ಬೋದು. ಹಾಗೆ ನಮ್ಗೆ ಗೊತ್ತಾಗೋದಿಲ್ಲ ಅಂತಂದರೆ ನೀವು ಹತ್ತಿರದ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅಲ್ಲಿ ಕೂಡ ನಿಮ್ಮ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಿ ನೀವು ಅಲ್ಲಿ ಕೂಡ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಈ ಅಂಗನವಾಡಿ ಕಾರ್ಯಕರ್ತರು, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ಇದು 2025ನೇ ಇಸ್ವಿಯಲ್ಲಿ. ಸ್ನೇಹಿತರೆ, ಈ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ನಿಮಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ. ನೀವು ಏನು ಮಾಡಬೇಕು ಅಂತಂದ್ರೆ, ನಿಮ್ಗೆ ಯಾರಿಗಾದರೂ ಇಷ್ಟ ಆಗಿದರೆ ವಿಡಿಯೋ ಲೈಕ್ ಮಾಡಬೇಕಾಗುತ್ತೆ. ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ವಿಡಿಯೋ ಶೇರ್ ಆಗುತ್ತೆ, ಅಂದರೆ ಯೂಟ್ಯೂಬು ರೆಕಮೆಂಡ್ ಮಾಡುತ್ತೆ. ಆಗ ನಿಮಗೆ ಮುಂದೆ ನಾನು ಹಾಕುವಂಥ ಒಂದು ನೋಟಿಫಿಕೇಷನ್ ವಿಡಿಯೋಗಳ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಬರ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಾವು ಹಾಕುವಂಥ ಯಾವುದೇ ಒಂದು ಹೊಸ ಹೊಸ ಮಾಹಿತಿ ಬಗ್ಗೆ ನಿಮ್ಗೆ ಅವಾಗ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನಮ್ಮ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ನಿಮಗೆ ಉಪಯೋಗ ಆಗುವಂಥ ವಿಡಿಯೋಗಳು ಇದ್ದರೆ ನೋಡ್ಬೋದು, ಉಪಯೋಗ ಇಲ್ಲ ಅಂತ ಅನ್ನೋದಾದರೆ ನೀವು ಸ್ಕಿಪ್ ಮಾಡಿ ಕೂಡ ಹೋಗ್ಬೋದು ಸ್ನೇಹಿತರೆ. ಅದಕ್ಕಾಗಿ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ಇರುತ್ತೆ. ಅಂಥ ಸಂದರ್ಭದಲ್ಲಿ ವಿಡಿಯೋ ಹುಡುಕಿದ್ರು ಕೂಡ ಸಿಗೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಬಾಜು ಬರೋಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದು ಮರಿಬೇಡಿ. ಇನ್ನೂ ಯಾವುದಾದ್ರೂ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಯಾರಾದರೂ ನಮ್ಮ ಚಾನಲ್ನಲ್ಲಿ ಸದಸ್ಯತ್ವ ತೊಗೊಳ್ಬೇಕು ಅನ್ನೋರು ದಯವಿಟ್ಟು ಸದಸ್ಯತ್ವ ಕೂಡ ತೊಗೊಳ್ಬೋದು. ಇನ್ನೂ ಒಳ್ಳೆ ಒಳ್ಳೆ ಒಂದು ಕಂಟೆಂಟ್ ನಾನು ತರಬೇಕಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಿಮ್ಮ ಸಪೋರ್ಟು. ಇನ್ನೂ 2000 ಮುಟ್ಟಬೇಕು ಅಂತಂದರೆ ಕೇವಲ ಇನ್ನೂ 12 ಜನರು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ದಯವಿಟ್ಟು 12 ಜನರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.